ನನಗೆ ಇಷ್ಟೊತ್ತು ಕೂತ್ಕೊಂತ ಕೂತ್ಕೊಂಡು ನೋಡ್ತಾ ಇದ್ರೆ ಇಲ್ಲಿ ಬಂದಿರೋರೆಲ್ಲರೂ ಸಾಗತ್ರೆ ಇಷ್ಟೋ ಜನನ ಹೆಂಗಪ್ಪ ಗುರ್ತಿಸ್ರು ಎಷ್ಟೋ ಜನ ಎಲೆ ಮರ ಕಾಯ್ತಾರೆ ಇವಂತ ಅವ್ರನ್ನೆಲ್ಲ ಗುರ್ತಿಸಿ ಮ್ಯಾಕ್ಸ್ ಲೈಫ್ ಅವರು ಇವತ್ತ ಅದ್ಭುತ ಕಾರ್ಯಕ್ರಮ ಮಾಡಿದ್ದಾರೆ ನನಗೆ ತುಂಬಾ ಸಂತೋಷ ಆಯಿತು ಅದರಲ್ಲೂ ನಮ್ಮ ಅನುಪಮ ಶಂಕರ್ ಅವರು ಒಂದು ವರ್ಷದಿಂದ ನನಗೆ ಕರಿತಾ ಇದ್ರು ಆದ್ರೆ ನನಗೆ ಆದಾಗ ಅವ್ರಿಗಾಗ್ತಾ ಇರಲಿಲ್ಲ ಅವ್ರಿಗಾದ ನನಗೆ ಆಗ್ತಿರಲಿಲ್ಲ ಸಮಯ ತುಂಬ ಕಷ್ಟಕರವಾಗಿರ್ತಕ್ಕಂಥ ಸಂದರ್ಭ ಹಾಗಾಗಿ ಇವತ್ತು ನಾನು ಇಲ್ಲಿ ಒಂದು ಸನ್ಮಾನ ಮಾ ತಗೊಂಡು ಅವ್ರಿಗೆ ಗೌರವಿಸಿದ್ದಕ್ಕೆ ಅವ್ರಿಗೂ ಧನ್ ಧನ್ಯವಾದಗಳು ಮ್ಯಾಕ್ಸ್ ಲೈಫ್ ಅವ್ರಿಗೂ ತುಂಬ ಧನ್ಯವಾದಗಳು ನನ್ನ ಹೆಸರು ಸಿಂಗ್ರಿ ಅಂತ ಕಮರ್ಷಿಯಲ್ ಇನ್ಸ್ಪೆಕ್ಟರ್ ಆಗಿ ರೈಲ್ವೆ ಜಿಲ್ಲಾ ರಿಟೈರ್ ಆಗಿದ್ದೇನೆ ಐ ವುಡ್ ಫೇರ್ ಫಸ್ಟ್ ಆ್ಯಂಡ್ ಫಾರ್ಮೋಸ್ಟ್ ಥ್ಯಾಂಕ್ ಶಂಕರ್ ಸರ್ ಆ್ಯಂಡ್ ಅನುಪಮ್ಮ ಮೇಡಮ್ ಫಾರ್ ರೆಕಗ್ನೈಸ್ ಇದ್ವಿ ಒಂದು ಅನ್ನಪ್ರಸಾದ ಟೀಮ್ ಅಂತ ಒಂದು ಮಾಡಿಕೊಂಡಿದ್ದೀವಿ ಪ್ರತಿ ತಿಂಗಳು ಜಯದೇವ ಹಾಸ್ಪಿಟ್ಲು ವಿಕ್ಟೋರಿಯಾ ಹಾಸ್ಪಿಟ್ಲಲ್ಲಿ ಅಲ್ಲಿ ಅನ್ನ ಅದು ಹಾಸ್ಪಿಟಲ್ ಪೇಷಂಟ್ ಗಳಿಗೆ ಗೌರ್ಮೆಂಟ್ ಕೊಡುತ್ತೆ ಬಟ್ ಪೇಷಂಟ್ ನೋಡ್ಕೊಳ್ಳೋರಿಗೆ ಫುಡ್ ಪ್ರೊವೈಡ್ ಮಾಡಲ್ಲ ಸೊ ಪ್ರತಿ ತಿಂಗಳು ತ್ರೀ ಡೇಸ್ ಫೋರ್ ಡೇಸ್ ನಮಗೆ ಅಲರ್ಟ್ ಆಗಿದೆ ಒಂದು ಸ್ಲಾಟ್ ಅದು ರೆಗ್ಯುಲರ್ ಆಗಿ ಮಾಡ್ತಾ ಇದ್ದೀವಿ ಅನ್ನ ಪ್ರಸಾದನ್ನು ನನ್ನ ಹೆಸರು ಸಂತೋಷ್ ಶೆಟ್ಟಿ ಅಂತ ನಾನು ಮ್ಯಾಕ್ಸ್ ಆ್ಯಂಡ್ ಆ್ಯಕ್ಸಿಸಲ್ಲಿ ವೈಸ್ ಪ್ರೆಸಿಡೆಂಟಾಗಿ ಕೆಲಸ ಮಾಡ್ತಾಯಿದ್ದೀವಿ ನಮಗೆ ಕೋವಿಡ್ ಬಂದಲ್ಲಿಂದ ನಮಗೆ ಅನ್ನಿಸ್ತು ತುಂಬ ಜನ ಸಾಧಕರು ಬೇಕು ಕೊರೋನಾ ವಾರಿಯರ್ ಬೇಕು ದೊಡ್ಡ ದೇಶ ದೊಡ್ಡ ದೇಶಕ್ಕೆ ಈ ಥರ ಅನಾಹುತಗಳು ಬಂದಾಗ ಜನ ಜಾಸ್ತಿ ವಾರಿಯರ್ ಬೇಕು ಹೇಳಿ ಎರಡು ಸಾವಿರದ ಹತ್ತೊಂಬತ್ತರಿಂದ ಮ್ಯಾಕ್ಸ್ ಲೇಪನೋ ಒಂದು ಆರ್ಗನೈಷನ್ನು ಪ್ರತಿ ಶುಕ್ರವಾರ ಸಾಧಕರನ್ನು ಗುರುತಿಸಿ ಡಿಫ್ರೆಂಟ್ ಫೀಲ್ಡ್ಗಳಲ್ಲಿ ಅವ್ರು ಏನು ಮಾಡಿರ್ತಾರೋ ಅವ್ರನ್ನ ಗುರುತಿಸಿ ಸನ್ಮಾನ ಮಾಡೋ ಕಾರ್ಯಕ್ರಮ ಲಾಸ್ಟು ನಾಲ್ಕು ವರ್ಷಗಳಿಂದ ಮಾಡ್ತಾ ಇದ್ದೀವಿ ಇವತ್ತು ಒಂದು ಆಪರ್ಚುನಿಟಿ ಏನೋ ಸಿಗುತ್ತೆ ಅಂದರೆ ರವೀಂದ್ರ ಕಲಾಕ್ಷೇತ್ರದಲ್ಲಿ ಬೆಳಗ್ಗೆ ಹತ್ತೂವರೆಯಿಂದ ಹಿಡಿದು ಇನ್ನು ಸನ್ಮಾನ ನಡೀತಾ ಇದೆ ಮಧ್ಯಾಹ್ನದ ನಂತರ ಸಾಂಸ್ಕೃತಿಕ ಕಾರ್ಯಕ್ರಮ ಮತ್ತು ಪುರಸ್ಕಾರ ಸಮಾರಂಭ ಇರುತ್ತೆ ಇದು ಓನ್ಲಿ ಫಾರ್ ಏನು ಹೆಲ್ಪಿಂಗ್ ಕಾರ್ಪೊರೇಟ್ ಸೋಷಿಯಲ್ ರೆಸ್ಪಾನ್ಸಿಬಿಲಿಟಿ ನಾವು ಸಂಸ್ಥೆಯಿಂದ ಏನು ಮಾಡಬೇಕಂದ್ರೆ ಜನಕ್ಕೆ ಇನ್ಸ್ಪೈರ್ ಮಾಡಬೇಕು ಕಷ್ಟ ಕಾಲ ಬಂದಾಗ ನಾವೆಲ್ಲರೂ ಒಟ್ಟು ಕೂಡಿದ್ರೆ ಎಷ್ಟು ಜನಕ್ಕೆ ಹೆಲ್ಪ್ ಮಾಡೋ ಉದ್ದೇಶದಲ್ಲಿ ಇವತ್ತು ರಿಟೈರ್ಡ್ ಟೀಚರ್ಗಳಿಗೆ ಶಿಕ್ಷಾರತ್ನ ಅಂತಾಗಿ ಮತ್ತು ರಿಟೈರ್ಡ್ ಡಾಕ್ಟರ್ಗಳಿಗೆ ಸೇವಾರತ್ನ ಅಂತ ಪೊಲೀಸ್ಗಳಿಗೆ ಮತ್ತು ನರ್ಸ್ಗಳಿಗೆ ಏನು ಕೊರೋನಾ ವಾರಿಯರನ್ನು ಏನು ಅವಾರ್ಡನ್ನು ಕೊಡ್ತಾಯಿದ್ದೀವಿ ಇದು ಇದೇ ಥರ ನಡ್ಕೊಂಡು ಹೋಗಬೇಕು ಅನ್ನೋದಕ್ಕೆ ನನ್ನ ಆಶಯ ಇದೆ ಮತ್ತು ಇದನ್ನೆಲ್ಲ ಮಾಡೋದಕ್ಕೆ ನಮಗೆ ಮ್ಯಾಕ್ಸ್ ಲೈಫು ನಾನು ಸಹಾಯ ಮಾಡಿದೆ ಮತ್ತು ಸ್ಪೆಷಲ್ ಥ್ಯಾಂಕ್ಸ್ ಯಾರು ರವೀಂದ್ರ ಕಲಾಕ್ಷೇತ್ರಕ್ಕೆ ಇದನ್ನು ಗುರುತಿಸಿ ಇದನ್ನು ಮಾಡೋಕ್ಕೆ ನಮಗೆ ಅವಕಾಶ ಕೊಟ್ಟಿದ್ದಕ್ಕೆ ತುಂಬ ಧನ್ಯವಾದಗಳು ಸರ್ ಇನ್ಶೂರೆನ್ಸ್ ತುಂಬ ಇಂಪಾರ್ಟೆಂಟು ಜನಕ್ಕೆ ಅದು ಫೌಂಡೇಶನ್ ಇದ್ದಾಗೆ ಹೇಗೆ ನಾವು ಮನೆ ಕಟ್ಟುವಾಗ ಫೌಂಡೇಶನ್ ಇರುತ್ತೆ ಅದೇ ಥರ ಇನ್ಶೂರೆನ್ಸು ಸೇವಿಂಗ್ಸು ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ ಬಟ್ ಇವತ್ತಿನ ಕಾರ್ಯಕ್ರಮ ಏನು ಅಂತಂದರೆ ಜನಗಳನ್ನು ಅವರ ಕೆಲಸಗಳನ್ನು ಗುರುತಿಸಿ ಸನ್ಮಾನ ಮಾಡೋದು ಹಾಗಾಗಿ ಕೆಲವರು ಪ್ರೊಫೆಷನಲ್ಗೆ ಮಾತ್ರ ರೆಕಗ್ನಿಷನ್ ಆಗ್ತಿದೆ ನಾವಿಲ್ಲಿ ಅನ್ಪ್ರೊಫೆಷ್ನಲ್ ಅಂತಂದರೆ ಯಾರೋ ಕೆಲಸ ಮಾಡಿರ್ತಾರೆ ಒಂದು ಹೊತ್ತಿಗೆ ಊಟ ಯಾರಿಗೋ ಕೊಟ್ಟಿರ್ತಾರೆ ಅವರು ಸಾಧಕರೇ ಯಾಕಂದರೆ ಇನ್ನೊಬ್ಬರು ಜೀವನ ಉಳಿಸಿರ್ತಾರೆ ಅಂಥವ್ರಿಗೆ ನಾವು ಇವತ್ತನ್ನು ರೆಕಗ್ನೈಸ್ ಮಾಡ್ತಿದ್ದೀವಿ ಸರ್ ಈ ಕಾರ್ಯಕ್ರಮ ಓನ್ಲಿ ಫಾರು ಏನು ನಾವು ಯಾರು ಸಾಧಕರಿಗೆ ಅವರಿಗೆ ಮಾತ್ರ ಮಾಡ್ತಿದ್ವಿ ಬಟ್ ನಮ್ಮ ಸಂಸ್ಥೆಯಲ್ಲಿ ಮತ್ತು ಬೇರೆ ಸಂಸ್ಥೆಯಲ್ಲಿ ಯಾರು ಪಾಲಿಸಿದಾರರಾಗಿರ್ತೀರಿ ಅದು ತುಂಬ ಅನುಕೂಲ ಅಗತ್ಯ ಅದನ್ನು ಮಾಡಿಕೊಂಡ್ರೆ ಕಷ್ಟ ಸಮಯದಲ್ಲಿ ಅವ್ರ ಫ್ಯಾಮಿಲಿಗೆ ಹೆಲ್ಪ್ ಆಗುತ್ತೆ ಇನ್ಶೂರೆನ್ಸ್ ನೀವು ಅದನ್ನು ಕೇಳ್ತಿರೋದ್ರಿಂದ ನಾನು ಹೇಳ್ತಾ ಇದ್ದೀನಿ ಇವತ್ತು ಯಾರು ಇಂಪಾರ್ಟೆಂಟ್ ಅಂದರೆ ನಮ್ಮ ಫ್ಯಾಮಿಲಿ ಇಂಪಾರ್ಟೆಂಟು ದೇಶ ಇಂಪಾರ್ಟೆಂಟು ನಾವು ಅನು ಡೆವಲಪಿಂಗ್ ಕಂಟ್ರಿ ಡೆವಲಪ್ ಕಂಟ್ರಿ ಆಗಬೇಕು ಅಂತ ನಾವು ಬೈ ಏನು ಭಾವಿಸ್ತಿದ್ದೀವಿ ಎಲ್ಲರೂ ಭಾವಿಸ್ತಿದ್ದೀವಿ ಇಂಡಿಯಾಸ್ ದ ಫಾಸ್ಟೆಸ್ಟ್ ಗ್ರೋಯಿಂಗ್ ಎಕನಾಮಿ ಅದಕ್ಕೆ ಸಾಧ್ಯ ಏನಂತಂದರೆ ನಾನು ನಮ್ಮ ಫ್ಯಾಮಿಲಿನ ನೋಡ್ಕೊಳ್ಳೋ ಜವಾಬ್ದಾರಿನ ತಗೊಳ್ಬೇಕು ನಾನು ಯಾವಾಗ ದುಡಿತಾ ಇದ್ದೀನಿ ನಾಳೆ ನಾನು ಇಲ್ಲ ಅಂತಂದರೆ ನನ್ನ ಫ್ಯಾಮಿಲಿ ಇರೋದು ಎಷ್ಟು ಸತ್ಯ ಅದೇ ಥರ ದುಡ್ದವಾಗ ಸೇವಿಂಗ್ಸ್ ಮಾಡೋದು ಅಗತ್ಯ ಅದಕ್ಕಾಗಿ ನಾವು ಅವೇರ್ನೆಸ್ನ ಕ್ರಿಯೇಟ್ ಮಾಡ್ತಿದ್ದೀವಿ ಆ್ಯಕ್ಸಿಸ್ ಬ್ಯಾಂಕಿಂದ ನಾಲ್ಕೂವರೆ ಸಾವಿರ ಶಾಖೆಗಳಿದ್ದಾವೆ ಮ್ಯಾಕ್ಸ್ ಲೈಫಿನ ನಾನ್ನೂರ ಇಪ್ಪತ್ತು ಶಾಖೆಗಳಿದ್ದಾವೆ ಎಲ್ಲ ಡಿಸ್ಟ್ರಿಕ್ಟ್ ಹೆಡ್ಕ್ವಾರ್ಟರ್ಗಳಲ್ಲಿ ಆಫೀಸ್ಗಳಿದ್ದಾವೆ ನಮ್ಮ ಜವಾಬ್ದಾರಿ ಏನಂದರೆ ಒಂದು ಅವೇರ್ನೆಸ್ ಕ್ರಿಯೇಟ್ ಮಾಡೋದು ಆ ಅವೇರ್ನೆಸ್ ಏನು ಅಂತಂದರೆ ಸೇವಿಂಗ್ಸ್ ಆ್ಯಂಡ್ ಇನ್ವೆಸ್ಟ್ಮೆಂಟ್ ಆ್ಯಂಡ್ ಲೈಫ್ ಪ್ರೊಟೆಕ್ಷನ್ ಇಸ್ ವೆರಿ ವೆರಿ ಇಂಪಾರ್ಟೆಂಟ್ ಬಿಕಾಸ್ ವಿ ಲವ್ ಫ್ಯಾಮಿಲಿ ಇದು ತುಂಬ ಇಂಪಾರ್ಟೆಂಟು ಅದನ್ನು ಯಾರು ಇನ್ನು ಮಾಡಿದ್ದೀರಿ ಸೆಕ್ಯೂರ್ ಮಾಡಿದ್ದೀರಿ ತುಂಬ ಒಳ್ಳೆಯದು ಯಾರು ಮಾಡಿಲ್ಲ ಒಂದು ಹತ್ತು ನಿಮಿಷ ಇಪ್ಪತ್ತು ನಿಮಿಷ ಕೂತ್ಕೊಂಡು ಯೋಚನೆ ಮಾಡಿ ನಾನು ದುಡಿದ ನೂರು ರೂಪಾಯಿಲಿ ಹತ್ತು ರೂಪಾಯಿ ನಾನು ತೆಗೆದಿಟ್ಟರೆ ನನ್ನ ಅಬ್ಸೆನ್ಸಲ್ಲಿ ನನ್ನ ಫ್ಯಾಮಿಲಿಗೆ ಹೆಲ್ಪ್ ಆಗ್ಬೋದು ಅನ್ನೋ ಉದ್ದೇಶ ಇದೆ ನಮಗೆ ಸರ್ ಪ್ರತಿ ಶುಕ್ರವಾರ ನೂರರಿಂದ ನೂರೈವತ್ತು ಜನಕ್ಕೆ ಒಂದು ಆಫೀಸ್ಗಳಲ್ಲಿ ನಮ್ಮ ಮ್ಯಾಕ್ಸ್ ಲೈಫ್ ಆಫೀಸ್ ಎಮ್ ಜಿ ರೋಡಲ್ಲಿದೆ ಇಂದಿರಾನಗರಲ್ಲಿದೆ ಇವತ್ತು ಒಂದು ಇನ್ನೂರು ಜನಗಳಿಗೆ ಪ್ಲಸ್ ಹೋಗ್ತಾ ಇದೆ ಸರ್ ಹತ್ತುವರೆಯಿಂದ ಸ್ಟಾರ್ಟ್ ಮಾಡಿದ್ದೀವಿ ಇನ್ನೂ ನಡಿತಾನೆ ಇದೆ ನೀವೆಲ್ಲ ನೋಡ್ತಾ ಇದ್ದೀರಿ ಇನ್ನೂರೈವತ್ತರಿಂದ ಮುನ್ನೂರು ಜನ ಐವತ್ತರೆ ಕಗ್ನೈಸ್ ಆಗ್ತದೆ